ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಬಹುಶಃ ತೊಂಬತ್ತೆಂಟು ಅಂದ್ಕೊಳ್ತೀನಿ. ತೊಂಬತ್ತೆಂಟನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಬಾಬಾ ಕಾಯ್ತಾ ಇದ್ದಾರೆ, ಸುಸ್ವಾಗತ. ಎಂದಿನಂತೆ ಮುನ್ನೂರು ನಾನ್ನೂರು ಜನ ಅಷ್ಟು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಮತ್ತು ಇದರಲ್ಲಿ ಕೂಡ ಕೇಳ್ತಾ ಇದ್ದಾರೆ. ಅಷ್ಟು ತಗೊಳಕ್ಕಾಗಲ್ಲ ಸ್ನೇಹಿತರೆ, ನನ್ನ ಕರ್ತವ್ಯದ ನಿಮಿತ್ತ ದಯಮಾಡಿ. ಇನ್ನೊಂದು ವಿಷಯ ಸ್ಪಷ್ಟಪಡಿಸಲು ಇಷ್ಟಪಡ್ತೇನೆ. ನಾನು ಭವಿಷ್ಯಗಾರನಲ್ಲ, ವಾಸ್ತು ಕನ್ಸಲ್ಟೆಂಟು ಸಹ ಅಲ್ಲ, ನ್ಯೂಮರಾಲಜಿಸ್ಟು ಅಲ್ಲ. ತಕ್ಕ ಮಟ್ಟಿಗೆ ಫೇಸ್ ರೀಡಿಂಗ್ ಗೊತ್ತು, ಅಷ್ಟು ಮಾತ್ರ ಹೇಳಬಲ್ಲೆ. ಸಾಯಿಯ ಬಗ್ಗೆ, ಸಾಯಿ ಸಚ್ಚರಿತೆಯ ಬಗ್ಗೆ, ಮೌಲ್ವಿ ಮೌಲಿ ಸ್ವಾಮಿ ಸಮರ್ಥರ ಬಗ್ಗೆ ಕೇಳಿ ನನಗೆ ತಿಳಿದ ಜ್ಞಾನದಲ್ಲಿ ತಮಗೆ ಅರಿಕೆಯನ್ನು ಮಾಡಿಕೊಡಲು ಇಷ್ಟಪಡ್ತೇನೆ. ನಿತ್ಯ ಜೀವನದ ಸಮಸ್ಯೆಗಳಿಗೆ ಸಾಯಿ ಸೂಕ್ತಿಗಳು ಅಂತ ಒಬ್ಬರು ಯತಿಗಳು ಕೊಟ್ಟಿದ್ದು ನನಗೆ, ಅದರಿಂದ ಬಾಬಾ ಉತ್ತರ ಕೊಡ್ತಾ ಇದ್ದಾರೆ ನಿಮ್ಮೆಲ್ಲರಿಗೂ. ನಿಮಗೆ ಎಷ್ಟು ಕುತೂಹಲ ಇದೆಯೋ ನಮಗೂ ಅಷ್ಟೇ ಕುತೂಹಲ ಇದೆ, ಸಮಸ್ಯೆಗೆ ಬಾಬಾ ಏನು ಉತ್ತರ ಕೊಡ್ತಾರೆ ಅಂತ. ಒಂದೊಂದಾಗಿ ಉತ್ತರ ತೊಗೊಂಬೋಣ, ಪ್ರಶ್ನೆ ತೊಗೊಂಬೋಣ. ರೆಗ್ಯುಲರ್ ವ್ಯೂವರ್ಸೇ ಬಹಳ ಇದ್ದೀರಿ. ಅದರಲ್ಲಿ <clears throat> Purnima Jagadish ಹುಬ್ಬಳ್ಳಿಯಿಂದ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ವರ್ಷ ಕೇಳಿದ್ದಾರೆ, ಆಮೇಲೆ ರಾಮಕೃಷ್ಣ ಅನ್ನೋರು ಕೇಳಿದ್ದಾರೆ, ಆಮೇಲೆ ಸುಹಾಸ್ ಕೊಟ್ರಮ್ಮ, then Rashmi ಮೈಸೂರಿನಿಂದ, ಕನ್ನಿಕಾ ಊರ ಹೆಸರು ತಿಳಿಸಿಲ್ಲ, Raju Magadi road regular viewer, next Zarina last week ಕೇಳಿದ್ಲು, next Sangamesh Kalmath ಅಲ್ಲಿ ಅವರು ಕೇಳಿದ್ದಾರೆ, ಕಲ್ಮಠದಿಂದ ಗುಲ್ಬರ್ಗ ಹತ್ರ ಜಂಗಮರ ಕಲ್ಗುಡಿ ಕಲ್ಮಠ ಅಂತ ಒಂದು ಊರಿದೆ ಅಲ್ಲಿ. ಓಕೆ, ಒಬ್ಬರು ಹೇಳ್ತಾ ಇದ್ದಾರೆ ಯಾಕಣ್ಣ ಹಾಡು ಹೇಳೋದು ನಿಲ್ಲಿಸ್ಬಿಟ್ರಿ ಮುಗಿಸಿದ ತಕ್ಷಣ ಅಂತ. ಉಂಗುರದ್ದು ಮರೆತಿಲ್ಲ, ದಯಮಾಡಿ ಉಂಗುರದ ಕೂಲಂಕುಷವಾಗಿ ಹೇಳಬೇಕು. ನಜರ್ ಉಂಗುರದ ಬಗ್ಗೆ ನಿಮ್ಗೆ ಹೇಳಿದ್ದೆ, ಇನ್ನೊಂದು ಸಲ ನಜರ್ ಉಂಗುರ ತೋರಿಸಿ ಅಂತ ಇದನ್ನೊಬ್ಬರು ಹಾಕಿಮರ ಕೊಟ್ಟಿದ್ದು ನನಗೆ. ಇದು ಮಹತ್ವ ಏನು ಅಂದರೆ ನಿಮ್ಮ ರಾಶಿ ಮೇಲೆ ಧರಿಸಬೇಕಾಗತ್ತೆ ನೀವು, ಆಯಿತಾ? ರಾಶಿ ಮೇಲೆ ಧರಿಸಿದರೆ, ಕಪ್ಪು ಧರಿಸಿದರೆ, ಯಾರೇ ಕಪ್ಪನ್ನು ಧರಿಸಲಿ ಅದು ನಜರ್ನ ಅಟ್ರ್ಯಾಕ್ಟ್ ಮಾಡುತ್ತೆ. ಕಣ್ಣು ಕಣ್ಣು ಬಿಟ್ಬಿಟ್ರೆ ಊಟನೂ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ನನ್ನ ಜ್ಞಾನ ಭಾಳ ಬೇಡ, ಶುರು ಮಾಡೋಣ. ರಾಮಕೃಷ್ಣ ಊರ ಹೆಸರು ಹೇಳಿಲ್ಲ, ಇಪ್ಪತ್ನಾಲ್ಕು ಫಸ್ಟ್ ನೀವೇ ನಿಮ್ಮದೇ ತೊಗೊಂಡಿದ್ದೀನಿ ರಾಮಕೃಷ್ಣ ಅವರೇ, ಟ್ವೆಂಟಿ ಫೋರ್. ಬಾಬಾ ಹೇಳ್ತಾ ಇದ್ದಾರೆ ರಾಮಕೃಷ್ಣ ಅವರೇ, ಕಾಲವು ಅಮೂಲ್ಯವಾದದ್ದು, ಧ್ಯಾನಪೂರ್ವಕವಾಗಿ ನನ್ನ ಚರಿತೆಯನ್ನು ಪಠಣ ಮಾಡು, ನಿಮಗೆ ಒಳ್ಳೆಯದಾಗುತ್ತದೆ ಅಂತ ಬರ್ತಾ ಇದ್ದಾರೆ. ಹ್ಞೂ ರಾಮಕೃಷ್ಣ ಅವರೇ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವರ್ಷ ಹದಿನೇಳು ಕೇಳಿದಾಳೆ. ವರ್ಷ ಶ್ರೀ ಸಾಯಿನಾಥನನ್ನು ಧ್ಯಾನಿಸುತ್ತಾ ನಿತ್ಯವೂ ನಿಮ್ಮ ಮನಸ್ಸನ್ನು ನಿರ್ಮಲವಾಗಿಡಿ, ಸಕ್ರಮವಾಗಿ ನಡೆಯುತ್ತದೆ ನಿಮ್ಮ ಕಾರ್ಯ ಅಂತ ಬರ್ತಾ ಇದೆ ವರ್ಷ. ಪೂರ್ಣಿಮಾ ಜಗದೀಶ್ ಮಾತ್ರ ಮಾತಾಡಿ ಬಹಳ ಸಂತೋಷ ಆಯ್ತಕ್ಕ ನಿನ್ನೆ ಮಧ್ಯಾಹ್ನ.
ಹೆಲ್ತ್ ಸರಿಯಾಗಿಲ್ಲ, ನೆಗಡಿ ಅಂತೆಲ್ಲ ಹೇಳಿದ್ರಿ. ವಿಡಿಯೋದಲ್ಲಿ ಹೇಳ್ತಾ ಇರೋದಕ್ಕೆ ಕ್ಷಮೆ ಇರಲಿ. ನಿಮಗೆ take please take care of yourself ಅಕ್ಕ. ಹ್ಞೂ ಸೊ ಅವರ ನಂಬರ್ ಬಂದು ಎರಡು ನೂರ ಐವತ್ತ ಎರಡು, ಟೂ ಫೈವ್ ಟೂ, ಇನ್ನೂರ ಇಪ್ಪತ್ತೆರಡು. ಬಾಬಾ ಏನು ಹೇಳ್ತಾ ಇದ್ದಾನೆ ನೋಡೋಣ. ಪೂರ್ಣಿಮಾ ಅವರೇ, ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ಟೂ ಫೈವ್ ಟೂ ಬಂದ್ಬಿಟ್ಟು, ಕಾಲದಲ್ಲಿ ಏನೂ ಇಲ್ಲ, ಎಲ್ಲ ನಿನ್ನ ಮನಸ್ಸಿನಲ್ಲಿದೆ. ಮನಸ್ಸನ್ನು ಪವಿತ್ರವಾಗಿಟ್ಟುಕೊಂಡರೆ ಯಾವ ಕಾಲವೂ ಏನೂ ಮಾಡೋದಿಲ್ಲ ಅಂತ ಬರ್ತಾ ಇದೆ ಪೂರ್ಣಿಮಾ ಅವರೇ. ನೋಡಿ, ಕಾಲಕ್ಕೆ ಎಂಥ ಶಕ್ತಿ ಇದೆ ಅಲ್ವಾ? ಒಂದಾನೊಂದು ಕಾಲದಲ್ಲಿ ಅವರು ಇಲ್ಲದೆ ಹೇಗೆ ಬದುಕೋದು, ಇವ್ರು ಇಲ್ಲದೆ ಹೇಗೆ ಬದುಕೋದು ಅಂತ ನಾವೆಲ್ಲ ಥಿಂಕ್ ಮಾಡಿ ಒದ್ದಾಡ್ತಾ ಇರ್ತೀವಿ. ನನಗೆ ಮೊನ್ನೆ ಆಶ್ಚರ್ಯ ಆಯಿತು, ಹುಬ್ಳಿಗೆ ಹೋದಾಗ ನಮ್ಮ ತಾಯಿ ಹತ್ರ ಹೇಳ್ತಾ ಇದ್ದೆ, ತಂದೆ ಇಲ್ಲದ ಹಾಗೆ ಒಂದು ದಿನಾನೂ ನಾವು ಇರೋಕ್ಕೆ ಇಮ್ಯಾಜಿನ್ ಮಾಡಿಯೇ ಇಲ್ಲ. ಅವ್ರು ಮದ್ರಾಸ್ ಮೀಟಿಂಗ್ ಹೋದರೆ ಕಾಯ್ತಾ ಇದ್ವಿ. ಯಾಕಂದರೆ ಆಧಾರ ಸ್ತಂಭ ಅಲ್ವಾ? ತಾಯಿ ಹೊಟ್ಟೆಲಿ ಇಟ್ಕೊಂಡು ಹೆಂಗೆ ಒಂಬತ್ತು ತಿಂಗಳು ಸಾಕ್ತಾಳೋ, ತಂದೆ ತಲೆಯಲ್ಲಿ ಇಟ್ಕೊಂಡು ಜೀವನ ಇಡೀ ಸಾಕ್ತಾನೆ. ಅದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು ಅಲ್ವಾ? ನಾನು ಬರೀ ತಂದೆ ತಾಯಿಗಳ ಬಗ್ಗೆ ಹೇಳ್ತಾ ಇದ್ದರೆ ಕೆಲವರಿಗೆ ಬೋರ್ ಆಗಬಹುದು. ಆದರೆ ನಡೆದಾಡೋ ದೇವರನ್ನು ಮುಂದಿಟ್ಕೊಂಡು ಕಲ್ಲು ದೇವರಿಗೆ ದಯಮಾಡಿ ಕೈ ಮುಗಿಯೋ ತಪ್ಪು ಮಾಡಬೇಡಿ, ಆಯಿತಾ? ಇರುವಾಗ ಚೆನ್ನಾಗಿ ನೋಡ್ಕೊಳ್ರಿ. ಎಲ್ಲರಿಗೂ ಸಿಟ್ಟಿದೆ, ಎಲ್ಲರಿಗೂ ದುಃಖ ದುಮ್ಮಾನಗಳಿದ್ದಾವೆ. ನಾನೂ ಸಹ ನನ್ನ ತಾಯಿ ಮೇಲೆ ಸಿಟ್ಟು ಮಾಡ್ತೀನಿ. ಆದರೆ ತಕ್ಷಣವೇ ನೀವು ಆ ಸಿಟ್ಟನ್ನು ಪಶ್ಚಾತ್ತಾಪಕ್ಕೆ ಆದ ತಕ್ಷಣ ನೀವು ಅದನ್ನು ತಿದ್ದುಕೊಳ್ಬೇಕು ಅಲ್ವಾ? ಯಾರೇ ಹಿರಿಯರನ್ನ ಕಿರಿಯರನ್ನ ಹೀಯಾಳಿಸಿ ನಾವು ಎಲ್ಲಿಗೆ ಹೋಗಬೇಕು ಸ್ನೇಹಿತರೆ? ನೀವೇ ಹೇಳಿ ನೋಡೋಣ. ಆಮೇಲೆ ಏನಾಗುತ್ತೆ, ಹೇಳುವುದು ಒಂದು ಮಾಡುವುದು ಇನ್ನೊಂದು ಅನ್ನೋ ಥರದಲ್ಲಿ ಆಗ್ಬಿಡುತ್ತೆ. ಅದಾಗೋದು ಬೇಡ ಅಲ್ವಾ? Mounesh Chaubal, when are you coming to Sapna book stall ಅಣ್ಣ ಅಂತ ಕೇಳಿದ್ರಿ. WhatsApp me Mounesh, even though you know Kannada, you don't know Kannada, you subscribed me. Mounesh, shortly welcome to Sapna book stall, Gandhinagar. Often I visit to fourth block. Okay, next Purnima Jagadish ಅವರೇ, ನಿಮ್ಮ ಆನ್ಸರ್ ಸಿಕ್ತು ಅಂತ ಅನ್ಕೊಂಡಿದ್ದೀನಿ. ಕೊಟ್ರಮ್ಮ ನಮ್ಮ ಊರ ಕಡೆಯವರು, ಟೂ ನೈಂಟಿ ಒನ್ ಹಿರಿಯರು, ಕೊಟ್ಟೂರಲ್ಲಿ ಇರ್ತಾರೆ ಅವರು. ಯಾರನ್ನೂ ಅನ್ನಬೇಡ, ನಿನ್ನ ಹೃದಯವನ್ನು ಚೆನ್ನಾಗಿಟ್ಕೋ. ನಾನೇನು ಯಾರಿಗೂ ಹೇಳ್ತಾ ಇಲ್ಲಲ್ಲ ಅಂತ ನಿಮ್ಗೆ ಅನಿಸ್ಬೋದು, ಆದರೆ ಎಲ್ಲೋ ಒಂದು ಕಡೆಗೆ ಅಥವಾ ಏನಪ್ಪ ಇವನು ಅಂತ ಬಂದಿರತ್ತೆ ಕೊಟ್ರಮ್ಮ ಅವರೇ. ಯಾರಿಗೂ ಏನೂ ಅನ್ನಕ್ಕೆ ಹೋಗಬೇಡಿ, ಓಕೆ? ನಿನ್ನ ಹೃದಯವನ್ನು ನಾರ್ಮಲಾಗಿ ಇಟ್ಕೊ ಅಂತ ಬರ್ತಾ ಇದೆ ಕೊಟ್ರಮ್ಮ ಅವರೇ. ನೆಕ್ಸ್ಟ್ ಸುಹಾಸ್, ಊರು ಹೇಳಿಲ್ಲ, ನಿಮ್ಮ ಸಮಸ್ಯೆ ನಿಮ್ಮ ಕಡೆನೇ ಇದೆ. ಏಳ್ನೂರ ಎಪ್ಪತ್ತೊಂಬತ್ತು. ಸುಹಾಸ್ ಅವರೊಂದು ಹಾಡು ಕೇಳಿದ್ದಾರೆ, ಅಣ್ಣ ದಯಮಾಡಿ ಅಣ್ಣವ್ರ ವಯಸ್ಸಲ್ಲಿ ಒಂದು ಹಾಡು ಹೇಳಿ ಅಂತ. ಅಣ್ಣವ್ರ ವಯಸ್ಸಲ್ಲಿ ಬಾಬಾ ಹಾಡಬೇಕಂತ ಸುಹಾಸ್ ಅವರಿಗೆ, ಮೈ ಗಾಡ್. ಬಟ್ ನನ್ನದೇ ಒಂದು ಪರಿಕಲ್ಪನೆ ಇದೆ, ಅದನ್ನು ನಿಮಗೆ ಪ್ರಚುರ ಪಡಿಸ್ತೀನಿ. ಎಂಡ್ ಆಫ್ the video ನೀವು ನೋಡಿ. ಸೆವೆನ್ ಸೆವೆಂಟಿ ನೈನ್, ಓಕೆ ನೋಡೋಣ. ಸೆವೆನ್ ಸೆವೆಂಟಿ ನೈನ್ ಸುಹಾಸ್ ಅವರೇ ಏನು ಹೇಳ್ತಾ ಇದ್ದಾರೆ ಬಾಬಾ? ನಿಮಗಾಗಿಯೇ ನಾನಿರೋದು, ನಿಮ್ಮ ರಕ್ಷಣೆ ಬಿಟ್ಟರೆ ನನಗೆ ಬೇರೊಂದು ಕೆಲಸವೇ ಇಲ್ಲ ಬಾಬಾ ಎಂದು ನಿಮ್ಮ ಕೆಲಸವನ್ನು ಶುರು ಮಾಡು. ನೋಡಿ, ಜಗತ್ತಲ್ಲಿ ಯಾರು ಒಬ್ಬರು ಸಂತರು ಹೇಳಿದಾರ ಹ್ಞೂ ಬನ್ನಿ, ಭಾರವೆಲ್ಲ ನನ್ನ ತಲೆ ಮೇಲೆ ಹಾಕಿ ನೀವು ಆರಾಮಿರ್ರಿ ಅಂತ ಶಿರಡಿ ಸಾಯಿಬಾಬಾ ಒಬ್ಬನೇ ಆ ಥರ ಹೇಳಿರೋದು. ಆಮೇಲೆ ನಾನು ಮಾಡೋದು ಸಾಯಿಬಾಬಾ ರೇಖಿ, ಆಯಿತಾ? ಬಾಬಾ ಮೇಲೆ ಬಿಲೀಫ್ ಇರೋರು ಮಾತ್ರ ಟ್ರೀಟ್ಮೆಂಟಿಗೆ ಬರ್ತಾರೆ. ಅವ್ರು ಏನಾರು ನಂಬಿಕೆ ಇಲ್ಲ ಅಥವಾ ಇನ್ನೇನಾರು ಮೈಂಡ್ ಹ್ಯಾಕಿಂಗ್ ಅಂತೀವಿ ನಮ್ಮ ಭಾಷೆಯಲ್ಲಿ ನಾವು, ಅಲ್ವಾ? ಒಬ್ಬರಿಂದ ಒಬ್ರಿಗೆ ತೊಂದರೆ ಆಗಕೂಡ್ದು. ತೊಂದರೆ ಅಂತ ಬಾಬಾ ಕಂಡು ಬಂದರೆ ಅವರು ವಾಣಿ ಮೂಲಕ ಕಟ್ ಮಾಡಿಬಿಡ್ತಾರೆ ಅಂತ. ಇನ್ನು ಹೆಚ್ಚೇನು ಹೇಳಲಾರೆ. ಯಾರ್ಯಾರು ರೇಖಿ ತೊಗೊಳ್ತಾ ಇದ್ದಾರೆ ಅವರು ಕೂಡ ಫೋನ್ ಮಾಡ್ತಾ ಇದ್ದಾರೆ. ಸಂಗೀತ ಅವರಿಗೆ ಪರಮ ಧನ್ಯವಾದಗಳು. ಬೆಳಗ್ಗೆ ಫೋನ್ ಮಾಡಿದಿರಿ ಸಂಗೀತ, ಹೇಗೆ ಅಣ್ಣ ಪಾರಾಯಣ ಮಾಡೋದು ಅಂತ ಹೇಳಿದ್ದೀನಿ ನಿಮಗೆ. Next Rashmi Mysuru seven nought three, ಅಣ್ಣ ಮೊನ್ನೆ ಬಂದಾಗ ಬರಲಿಲ್ಲ ಮನೆಗೆ ಅಂದ್ರಿ. ಹೌದಮ್ಮ ರಶ್ಮಿ, ಎರಡು ಗಂಟೆ ಕೆಲಸ ಮುಗೀತು. ಸಿ ಎಸ್ ಅನಂತರಾಮು ಅವರ ಮನೆಗೆ ಹೋಗೋದಾಯಿತು ರಶ್ಮಿ, ಅದಕ್ಕೆ ಬರೋಕ್ಕಾಗಲಿಲ್ಲ. ನೀವು ನಂಬರ್ ಕೊಟ್ಟಿದ್ದಕ್ಕೆ ಪರಮ ಧನ್ಯವಾದಗಳು. ವಾಟ್ಸಪ್ಪಲ್ಲಿ ನಿನ್ನ ನಂಬರ್ ಬಂದಿದೆ. ನೆಕ್ಸ್ಟ್ ಟೈಮ್ ಗೋಕುಲಂ ಬಂದಾಗ ಬರ್ತೀನಿ. ಗೋಕುಲ್ ರೋಡಲ್ಲೇ ಇದ್ದೆ ಮೊನ್ನೆ ಮೈಸೂರಿಗೆ ಬಂದಾಗ. ಓಕೆ, ಸೆವೆನ್ not three ನೋಡೋಣ ರಶ್ಮಿ, ನಿನ್ನಷ್ಟೇ ಕೂತಲ್ಲ ನನಗೂ ಸಹ ಇದೆ. ಓಂ ಶ್ರೀ ಸಾಯಿರಾಮ್ ನಾಮವು ಬಾಬಾ ಸ್ವರೂಪ, ಆದ್ದರಿಂದ ಅದನ್ನು ಪಠಣ ಮಾಡು ಅಂತ ಬರ್ತಾ ಇದೆ ರಶ್ಮಿ ಅವರೇ. Next Kannika one seventy nine, ಊರು ಹೇಳಿಲ್ಲ. ಒನ್ ಸೆವೆಂಟಿ ನೈನ್ ಕನ್ನಿಕಾ ಅವರೇ, ನಿಮಗೆ ಒಳ್ಳೆಯ ಸಂತಾನ ಉಂಟಾಗುವುದು, ಏನೂ ಬಾಧೆ ಇಲ್ಲ, ಎಲ್ಲಕ್ಕೂ ನಾನಿದ್ದೇನೆ ನೋಡಿ. ಆಮೇಲೆ ನೀವು ಕೆಲವು ಸಲ ಸಮಸ್ಯೆ ಉತ್ತರ ಈ ಥರ ಬರ್ತಾ ಇರುತ್ತೆ. ಕೆಲವು ಸ್ಟೂಡೆಂಟ್ಸ್ ಆಗಿದ್ದರೆ ಒದ್ದಾಡಬೇಡಿ, ಜಯ ಸಿಗುತ್ತೆ ಅಂತ ತೊಗೊಳ್ಬೋದು ನೀವು. ಅಯ್ಯೋ ನಂಗೆ ಮದುವೆನಾಗೆಲ್ಲ ಓದ್ತಾ ಇದ್ದೀನಿ, ಇನ್ನೇನು ಸಂತಾನ ಆಗುತ್ತೆ. ಕೆಲವು ಸಲ ಆನ್ಸರ್ ಆ ಥರ ಬರೋದುಂಟು ನಿಮ್ಮ ನಂಬರ್ ಅನುಗುಣವಾಗಿ. ಅದಕ್ಕೆ ಬಾಬಾನ ಬೈಕೊಳ್ಬೇಡಿ ನೀವು, ಅದನ್ನು ಕೋಡಿಂಗ್ ಮಾಡಬೇಕು, ಕರೆಕ್ಟಾಗಿ ಕೋಡಿಂಗ್ ಮಾಡ್ಕೋಬೇಕು. ನಿಮ್ಮ ಮದುವೆ ಆಗಿಲ್ಲ ಅಂದರೆ ನಿಮ್ಮ ಕಾರ್ಯ ಜಯ ಆಗುತ್ತೆ, ಏನೂ ಬಾಧೆ ಇಲ್ಲ, ನಾನು ಇದ್ದೇನೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. Next Raju Magadi road regular viewer one five three ನೂರ ಐವತ್ತ್ಮೂರು. ರಾಜು ಅವರೇ ಹೇಗಿದ್ದೀರಾ? ನಿಮ್ಮ ಮೇಲೆ ನನ್ನ ಕರುಣೆ ಅಪಾರವಾಗಿದೆ, ನಿನ್ನ ಮನಸ್ಸನ್ನು ನನಗೆ ಅರ್ಪಿಸು, ನಿನ್ನ ಗ್ರಹದಲ್ಲಿರುವ ಕಲಹವು ತೊಲಗುವುದು, ನನ್ನ ಮಂತ್ರ ಜಪ ಮಾಡು ಅಂತ ಬರ್ತಾ ಇದೆ. ಆಯಿತಾ? ಓಕೆ ರಾಜು ಅವರೇ, ನಿಮ್ಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಜರೀನಾ ಲಾಸ್ಟ್ ವೀಕು ಕೇಳಿದರೆ ಜರೀನಾ ಅವರು ಈ ವಾರನೂ ಕೇಳಿದ್ದಾರೆ. ಮಧ್ಯಪ್ರದೇಶದಲ್ಲಿ ನೋಡಿ, ಕನ್ನಡಿಗರಲ್ಲೂ ಇದ್ದಾರೆ. ಟೂ ಸೆವೆಂಟೀನ್ ಜರೀನಾ, ಕನ್ನಡ ಅರ್ಥ ಆಗತ್ತೆ ಅಂದ್ಕೊಂಡಿದ್ದೀನಿ. ಅಫ್ಕೋರ್ಸ್ ನೀವು ಇಂಗ್ಲೀಷಲ್ಲಿ ಬರ್ದಿದ್ದೀರಿ. ನನಗೆ ಜಾತಿ ಮತ ದೇಶ ಭಾಷೆಗಳು ಬೇಕಿಲ್ಲ. ನೋಡಿ, ನಿಮ್ಗೆ ಬೇಕಾಗಿರೋದೇ ಬಂತು. ಮಾನವರೆಲ್ಲರೂ ನನ್ನವರೇ. ಕೆಲವರು ಕೇಳ್ತಾರೆ, ನಾವು ಕ್ರಿಶ್ಚಿಯನ್ರು ಬಾಬಾನ ಸ್ಮರಿಸ್ಬೋದಾ, ನಾವು ಮುಸ್ಲಿಮರು? ಖಂಡಿತ. ಅವರು ಜಾತಿ ಭೇದ ಇಲ್ಲ ಅಂತ ಹೊಡೆದಾಡ್ದಂಥ ಮಹಾಸಂತರವರು ಬಾಬಾ ಅವರು. ಅರ್ಥ ಆಯ್ತಾ? ನೀವೆಲ್ಲ ಜಾತಿ ಕೋತಿ ಮಾಡಬೇಡಿ ಅಂತ. ಎರಡು ನೀರು ತರ್ತಾರೆ, ಎರಡು ನೀರು ಮಿಕ್ಸ್ ಮಾಡ್ತಾರೆ, ಹಿಂದೂ ನೀರು ಮುಸ್ಲಿಂ ನೀರು, ಇಲ್ಲಿ ಬೇರ್ಪಡಿಸು ಅಂತಾರೆ. ನೀವೆಲ್ಲ ಕಥೆಯಲ್ಲಿ ಓದಿರ್ಬೋದು ಸಚ್ಚರಿತೆಯಲ್ಲಿ. ಹಾಗೆ ಸಕಲ ಮತವು ಒಂದೇ, ಮಾನವ ಜನ್ಮ ಸಕಲವು ಅಂತ ಸಾರಿದ ಏಕೈಕ ವ್ಯಕ್ತಿ ಸಾಯಿಬಾಬಾ. ಓಕೆ, ಎಲ್ಲ ಮತಗಳು ಮಾಡ್ಬೋದು. ಜರಿನ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಜಾತಿ ಮತ ವೇಷ ಭಾಷೆಗಳು ಬೇಕಾಗಿಲ್ಲ, ಎಲ್ಲ ಮಾನವರು ನನ್ನವರೇ ಅಂತ ಬಂತು ಜರೀನಾ. ನೆಕ್ಸ್ಟ್ ಸಂಗಮೇಶ್ ಕಲ್ಮಠ್ ಅವರು ಮಾಡಿದ್ದಾರೆ, ಗುಲ್ಬರ್ಗ ಹತ್ರದಿಂದ ಕಲ್ಮಠ, ಕಲ್ಮಠ ಗುಡಿಯಿಂದ. One eighteen, one one eight correct. One one eight ಏನು ಹೇಳ್ತಾ ಇದ್ದಾರೆ ಬಾಬಾ ನೋಡೋಣ.
ಯಾರೋ ಹೇಳುವುದನ್ನು ಮಾಡಿ ಈ ಅವಸ್ಥೆಯನ್ನು ಅನುಭವಿಸ್ತಿದ್ದೀರಿ. ಗುರುವಾರದ ನನ್ನ ಮಹಾಮಂತ್ರ ಪಠಣ ಮಾಡಿ ಕೋರಿಕೆ ಎಲ್ಲ ಸಿದ್ಧಿಸ್ತದೆ. ಕೆಲವು ಸಲ ನಾವು ಕರೆಕ್ಟಾಗಿ ಹೋಗ್ತಾ ಇರ್ತೀವಿ ದಾರಿಲಿ, ಅವರು ಇವರು ಏನೇನೋ ವಿಚಿತ್ರ ಸಲಹೆಗಳನ್ನು ಕೊಟ್ಟು ನಮ್ಮ ದಾರಿನ ಎಳೆದು ಬಿಡ್ತಾರೆ. ಮನೋದೌರ್ಬಲ್ಯ ಇತ್ತು ಅಂದರೆ ಬೇರೆಯವ್ರ ಮಾತು ಕೇಳ್ತೀವಿ, ಮನೋದೌರ್ಬಲ್ಯ ಇಲ್ಲ ಅಂತಂದರೆ ಬೇರೆಯವ್ರ ಮಾತು ನಾವು ಕೇಳಲ್ಲ. ಉದಾಹರಣೆಗೆ ಉಮೇಶ್ ಅವರಿಗೆ ಇಷ್ಟೆಲ್ಲ ಇದಿಟ್ಕೊಂಡು ಹೇಗೆ ರೇಖೆ ಮಾಡ್ತಾರೆ, ಹೇಗೆ ಉರಿತಾರೆ, ಹೇಗೆ ವಿಡಿಯೋ ಮಾಡ್ತಾರೆ, ನಾನು ಹೇಳ್ಕೊಳ್ಳೋದೇನೂ ಇಲ್ಲ. ಮೊನ್ನೆ ನಮ್ಮ ಬಳಗರ ಒಬ್ಬರು ಭಾಳ ಪ್ರಶಂಸೆ ಮಾಡಿದರು, ಹಿರಿಯರು ಆಶೀರ್ವಾದ ಕೊಟ್ಟರು ಅವ್ರ ಮನೆಗೆ ಹೋದಾಗ, ಇರೋ ಇಪ್ಪತ್ನಾಲ್ಕು ಸಲ ಹೇಗೆ ಮಾಡ್ತೀಯ ಅಂತ. ಅದು ಅವನ ಕರುಣೆ, ನನ್ನ ಒಂದು ಹೆಮ್ಮೆ ಅಂತ ಹೇಳ್ಕೊತಾ ಇಲ್ಲ. ಆದರೆ ಒಂದು ಮಾತು ನಾವು ಬೇರೆಯವ್ರು ಕೇಳಬೇಕಾದ್ರೆ ಒಂದು ಪರ್ಸೆಂಟ್ ಯೋಚನೆ ಮಾಡಿ ಅವ್ರು ಹಾಗಿದ್ದಾರಾ ಅಂತ. ಉದಾಹರಣೆಗೆ ಇಬ್ಬರು ಕಸಿನ್ಸ್ ಚೆನ್ನಾಗಿದ್ದರೆ ಫ್ರೆಂಡ್ಶಿಪ್, ಕಸಿನ್ ಇಬ್ಬರ ಮಧ್ಯೆ ಒಬ್ರಿಗೊಬ್ರು ಬಿಟ್ಟಿರಲ್ಲ, two faces of same coin ಅನ್ನೋ ಥರ ಇರ್ತಾರೆ. ಮೂರನೆಯವರು ಅದನ್ನು ಒಡಕುಂಟು ಮಾಡಲು ಇವನ ಮೇಲೆ ಅವಳ ಕಡೆ ಎತ್ತು ಕಟ್ಟಿ, ಅವಳ ಮೇಲೆ ಇವನಿಗೆ ಎತ್ತು ಕಟ್ಟಿ ಮಾಡ್ತಾರೆ. ಅವಾಗ ನೀವು ಇಬ್ಬರು ಕೂಲಂಕುಷಬೇಕು. ನಿಮ್ಗೆ ಹೇಗಂತ ಅವಳಿಗೆ ಗೊತ್ತು, ಅವ್ರಿಗೆ ಹೇಗಂತ ನಿಮಗೆ ಗೊತ್ತು ಅಲ್ವಾ? ನಮ್ಮ ಬಂಡು ಬಳಗರಲ್ಲಿ ನಾವು ಸ್ನೇಹಿತರಲ್ಲಿ ಗಾರ್ಡ್ ಮಾಡ್ಕೊಳ್ಬೇಕಾಗಿದೆ ಇದೇ ಸ್ನೇಹಿತರೆ. ಅವ್ರು ಹಾಗಂದ್ರು, ಇವ್ರು ಹೀಗಂದ್ರು, ಯಾರು ಹೇಗೆ ನಿಮ್ಮ ಬಗ್ಗೆ ಹೇಳಿದ್ರು ಕೂಡ ನಿಮ್ಮವ್ರು ಹೇಗೆ ಅಂತ ನಿಮಗೆ ಗೊತ್ತಿರುತ್ತೆ ಅಲ್ವಾ? ಆ ಕಾನ್ಫಿಡೆನ್ಸು ನಿಮಗಿರಲಿ. ಅವರಿವರ ಮಾತನ್ನು ಕೇಳಿ ನಿಮ್ಮ ಬಾಂಧವ್ಯವನ್ನು ಹಾಳು ಮಾಡ್ಕೊಳ್ಬೇಡಿ. ಈಗ ಸುಹಾಸ್ ಅವರು ಹಾಡು ಕೇಳಿದ್ದಾರೆ, ಅವರಿಗೆ ಬಾಬಾ ವಾಯ್ಸಲ್ಲಿ ಸಾರಿ ಸಾಯಿಬಾಬಾ ಹಾಡನ್ನು ಅಣ್ಣವ್ರ ವಾಯ್ಸಲ್ಲಿ ಕೇಳಬೇಕಂತೆ. Thanks Suhas ಅವರೇ. ಇದನ್ನು ಪ್ರಯತ್ನ ಮಾಡಿದೆ ನಾನು ಆ್ಯಕ್ಸದಲ್ಲಿದ್ದಾಗ. ಕ್ಯಾಬ್ ಡ್ರೈವರ್ ಒಬ್ಬರು ರಾಜು ಅಂತಿದ್ದರು, ಅವರು ಅಣ್ಣವ್ರ ವಾಯ್ಸಲ್ಲಿ ನಾನು ಹಾಡೋದು ನೋಡಿ, ಅಣ್ಣ ನೀವು ಪ್ರಯತ್ನ ಮಾಡಿ ಲಿರಿಕ್ಸ್ ನೀವೇ ಬರೀರಿ ಅಂತ ಕಾರಲ್ಲೇ ಲಿರಿಕ್ಸ್ ಬರೆದು ಅವ್ರಿಗೆ ಹಾಡಿದ್ದೆ. ಭರ್ಜರಿ ಖುಷಿ ಪಟ್ಬಿಟ್ರು ಮನೆ ಬಿಡ್ಬೇಕಾರೆ. ಆ್ಯಕ್ಸದಲ್ಲಿ ಹಾಗೆ ಆಗೋದು ನಾನು ಕೆಲಸ ಮಾಡೋ ಕಂಪ್ನಿಲಿ. ಪ್ರತಿ ಡ್ರೈವರ್ಸ್ನ ಡ್ರೈವರ್ಸ್ನಂತ ನೋಡ್ತಿರ್ಲಿಲ್ಲ, ಫ್ರೆಂಡ್ಸ್ ಅಂತ ನೋಡ್ತಾ ಇದ್ದೆ. ಎಲ್ಲರೂ ನನ್ನ ಹತ್ರ ಮಾತಾಡ್ಕೊಂಡು ಪ್ರತಿಯೊಬ್ಬರು ಕ್ಲೋಸ್ ಆಗಿದ್ದರು. ಅವ್ರು ಭಾಳ ಖುಷಿಪಟ್ಟ. ಅವ್ರು ಬರ್ಸ್ಕೊಂಡಿರ್ತಕ್ಕಂಥ ಬಾಬಾ ಹಾಡನ್ನು ಅಣ್ಣವ್ರು ಹಾಡಿದರೆ ಹೇಗಿರುತ್ತೆ ಅಂತ. ರಚನೆ ಮತ್ತು ಸಾಹಿತ್ಯ ನನ್ನ, ಸಂಗೀತ ನನ್ನದೇ. ತಪ್ಪುಗಳಾಗಿದ್ದರೆ ಕ್ಷಮಿಸಿ. ಅಣ್ಣವ್ರ ವಾಯ್ಸ್ ಹೋಲಿಕೆ ಇಲ್ಲಾಂದ್ರೂ ಕ್ಷಮಿಸ್ಬಿಡಿ ದಯಮಾಡಿ. ಅಣ್ಣವ್ರ ವಾಯ್ಸ್ಗೆ ನೈಂಟಿ ಪರ್ಸೆಂಟ್ ಇದೆ ಅಂತ ಕೇಳಿದವ್ರು ಹೇಳ್ತಾರೆ, ನನ್ನದೇನೂ ಇಲ್ಲ. ಅಣ್ಣವರ ವಾಯ್ಸಲ್ಲಿ ಬಾಬಾ ಹಾಡು ಒಂದು ಸಣ್ಣ ಪ್ರಯತ್ನ ಇಪ್ಪತ್ತು ವರ್ಷಕ್ಕೆ ಇಪ್ಪತ್ತೆರಡು ವರ್ಷ ಕೆಳಗೆ ಮಾಡಿದ್ದೆ. ತಂದೆಯ ಪ್ರೀತಿ ಕಂಡೆ, ತಾಯಿಯ ಒಲುಮೆ ಕಂಡೆ, ನಿನ್ನ ಪ್ರೀತಿಯಲ್ಲಿ ಓ ಸಾಯಿ, ನಿನ್ನ ನೆನೆಸುತ್ತಾ ಮನವೆಲ್ಲ ಬಂಗಾರ ಮಾಡಿದೆ ಮನವ ಶ್ರೀಕಾರ. ತಂದೆಯ ಪ್ರೀತಿ ಕಂಡೆ, ತಾಯಿಯ ಒಲುಮೆ ಕಂಡೆ, ನಿನ್ನ ಪ್ರೀತಿಯಲ್ಲಿ ಓ ಸಾಯಿ, ನಿನ್ನ ನೆನೆಸುತ್ತಾ ಬದುಕೆಲ್ಲ ಬಂಗಾರ ಮಾಡಿದೆ ಮನವ ಶ್ರೀಕಾರ. ಸುತ್ತಮುತ್ತಲೆಲ್ಲವೂ ನಿನ್ನ ಭವ್ಯ ದರ್ಶನ, ಅಂಧಕಾರದಾಚೆಗೆ ನೋಡಿದೆ ನಯನ, ಏಕಾಂಗಿ ಜೀವನ ಸಂಸಾರಯಾನ, ಏಕಾಂಗಿ ಜೀವನ ಸಂಸಾರಯಾನ, ಕೊನೆ ಉಸಿರು ಇರುವವರೆಗೂ ನಿನದೇ ಧ್ಯಾನ, ಕೊನೆ ಉಸಿರು ಇರುವವರೆಗೂ ನಿನದೇ ಧ್ಯಾನ. ಭಕ್ತಿಯ ಭಕ್ತಿ ನೇನು, ಶಕ್ತಿಯ ಶಕ್ತಿ ನೇನು, ನಿನ್ನ ಪ್ರೀತಿಯಲ್ಲೇ ಓ ಸಾಯಿ, ನಿನ್ನ ನೆನೆಸುತ್ತಾ ಬದುಕೆಲ್ಲ ಬಂಗಾರ, ಮಾಡಿದೆ ಮನವ ಶ್ರೀಕಾರ, ಮಾಡಿದೆ ಮನವ ಶ್ರೀಕಾರ, ಮಾಡಿದೆ ಮನವ ಓಂಕಾರ ಅನ್ನೋ ಒಂದು ಚಿಕ್ಕ ಪ್ರಯತ್ನ. ಮತ್ತೆ ನೆಕ್ಸ್ಟ್ ವೀಕ್ ಸಿಗೋಣ. ಕಚೇರಿಯ ಕರ್ತವ್ಯ ಕಡೆ ಹೋಗೋಣ, ಕರಿತಾ ಇದೆ. Today was work from home, so relax ಆಗಿ ಫಾಸ್ಟ್ ಇಲ್ಲದೇ ಮಾಡಿದ್ದೇನೆ. ನಿಮ್ಗೆ ಸಂತೋಷ ತಂದ್ಕೊಂಡಿದ್ದೀನಿ. ಪ್ರಶ್ನೆಗಳನ್ನು ಕಳಿಸಿ ಇದೇ ನಂಬರ್ಗೆ. ಬುಕ್ಗಳೆಲ್ಲ ಆಗೋಗಿದ್ದಾವೆ, ಕೇವಲ ಇದೇ ಪುಸ್ತಕಗಳು ಉಳಿದಿದ್ದಾವೆ. ಸಾಯಿರಾಮ್.